ಆ್ಯಸ್ ಯೂಶುವಲ್ ಭಾನುವಾರ ಬಂದಿದ್ದೀನಿ. ಸೊ ಬಾಡೂಟ ಬಾಡೂಟ ಸವಿಯುವಂಥವ್ರಿಗೆ ಭಾನುವಾರದ ಪ್ರಶಸ್ತ ದಿನ. ಸೊ ನಮ್ಮ ಮ್, ಯಾವುದಪ್ಪ Vaibhav mess, Vaibhav non veg hotel, ಅಥವಾ ನಮ್ಮ ಯಾವುದದು ತೇಗು ಮೆಸ್ಸು, ಅಥವಾ ನಮ್ಮ ಮ್, ಯಾವುದದು ಇರೋ ಬರೋ ಎಲ್ಲ ಮೆಸ್ಗಳು ತಿನ್ನೋರಿಗೆ ಶುಭಾಶಯಗಳನ್ನ ಹೇಳ್ತಾ, ಈ ಭಾನುವಾರದ ಶುಭಾಶಯಗಳನ್ನ ಹೇಳ್ತಾ, so as usual this is yours Karthik. So something ವಿಷಯದ ಬಗ್ಗೆ ಆ, ಸ್ವಲ್ಪ ಚೂರು ಪಾರು ಹೇಳೋದಕ್ಕೆ ನಾನು ಬಂದಿದ್ದೀನಿ. ಆ, ಸ್ನೇಹಿತರೆ, ಸೊ ನಿನ್ನೆ ನಾನು ಮ- ಹಿಂಗೆ ಯೂಟ್ಯೂಬ್ ನೋಡ್ತಾ ಇದ್ದೆ. ಸೊ ಹಿಂಗೆ ಪ್ರಜ್ವಲ್ ರೇವಣ್ಣನ ಏನೋ ಕೇಸ್ಗಳಿತ್ತು. ಸೊ ಎಲ್ಲ ಆಯಿತು. ಸೊ ಮಾಧ್ಯಮಗಳು ಎಷ್ಟು ಇದಾಗಿದ್ದಾವೆ ಅಥವಾ ವರ್ಸ್ಟ್ ಆಗಿದ್ದಾವೆ ಅಥವಾ ಏನೋ ಒಂದು ನನಗೆ ಗೊತ್ತಿಲ್ಲ. ಸೊ ನಾನು ಎಲ್ಲ ಮಾಧ್ಯಮಕ್ಕೂ ಹೇಳಲ್ಲ, ಬಟ್ ಕೆಲವು ಮಾಧ್ಯ ಕೆಲವು ಮಾಧ್ಯಮಗಳಿಗೆ ನನಗೆ ನನ್ನ ವಿರೋಧ ಆಯಿತು. ಬಟ್ ರಿಪಬ್ಲಿಕ್ ಟಿ ವಿನ ಶೆಟ್ರು ಕೂಡ ನಿನ್ನೆ ಭಾಳ ವಿಚಿತ್ರವಾಗಿ ಮಾತಾಡಿದ್ರು. ಅಂದರೆ ಅವರು ಖಡಕ್ಕಾಗಿ ಹೇಳಿದ್ರು, ಇಲ್ಲ ಅಂತ ನಾವು ಹೇಳಲ್ಲ. ನಾನು ಹೇಳೋದು ಆಯ್ತಪ್ಪ, ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿದರೆ ಅವನು ಶಿಕ್ಷೆ ಅನುಭವಿಸ್ತಾನೆ, ಕೋರ್ಟಲ್ಲಿದೆ, ಇನ್ನೊಂದಾಗಿದೆ, ಮತ್ತೊಂದಾಗಿದೆ, ಎಲ್ಲವೂ ಸರಿ. ನೀವು ಅವನಿಗೆ ಎಲ್ಲೆಲ್ಲ ಹೇಳಿದ್ರಿ, ಅಯ್ಯೋ ಪಾಪ ಭಾಳ ವೀರಾದಿ ವೀರರು ಇವರು, ರಾಜಕೀಯದ ಉಮೇಶ್ ರೆಡ್ಡಿ ಅದು. ಸೊ ನಮಗೆ ದೇವೇಗೌಡರು ಅಂದರೆ ಅಭಿಮಾನ, ಕುಮಾರಣ್ಣವರು ಅಂದರೆ ಅಭಿಮಾನ. ಅಪ್ಪ ರಿಪಬ್ಲಿಕ್ ಟಿ ವಿ ಶೆಟ್ರೆ, ಆಯಿತು, ಅವನು ಫಾರ್ ಆರ್ಗ್ಯುಮೆಂಟ್ ಸೇಕೆ ನಾನು ಹೇಳ್ತೀನಿ, ನಾವೆಲ್ಲ ವೀಡಿಯೋ ನೋಡಿದ್ದೀವಿ, ಅದರಲ್ಲಿ ಅವನ ಮುಖನೂ ಇಲ್ಲ, ಇನ್ನೊಂದು ಇಲ್ಲ, ಪುರ್ವ ಪುರಾವೆಗಳಿಲ್ಲ. ಆದರೂ ಆಯಿತು, ಅವನೇ ಮಾಡಿದಾನೆ ಅಂತಾನೆ ಅನ್ಕೊಬಿಡೋಣ, ಕೋರ್ಟ್ ನೋಡ್ಕೊಳ್ಳುತ್ತೆ. ನೀವು ಅವನಿಗೆ ರಾಜಕೀಯ ಉಮೇಶ್ ಶೆಟ್ಟಿ ಅದು ಇದು ಅಂತ ಹೇಳ್ತೀರಲ್ಲ, ಎಷ್ಟರ ಮಟ್ಟಕ್ಕೆ ಸರಿನ್ರಿ ಶೆಟ್ರೆ? ನಿಮ್ಮನ್ನ ನಾವು ಇರೋದ್ರಲ್ಲಿ ತುಂಬ ಒಳ್ಳೆ ಟಿ ವಿ, ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತೀರಾ ಜೆ ಡಿ ಎಸ್ಗೆ ಅಂತ ಅಲ್ಲ, ಎದ್ದವಾ ತದ್ವಾ ಬೈತೀರಾ ಮಾಡ್ತೀರಾ ಎಲ್ಲ ಸರಿ ಆಯಿತು. ಸೊ ನಮಸ್ಕಾರ ಸ್ನೇಹಿತರೆ, ಆ್ಯಸ್ ಯೂಶುವಲ್ ಕಂಟಿನ್ಯೂ ಆಗ್ತಾ ಇದೆ ಮತ್ತೆ. ಸೊ ಪ್ರಜ್ವಲ್ ರೇವಣ್ಣನ ಬಗ್ಗೆ ಏನು ರಾಜಕೀಯ ಉಮೇಶ್ ರೆಡ್ಡಿ ಅನ್ನೋದೇನು ಈ ಅಂಗಾಂಗ ತೋರಿಸ್ತು ನಿಮಗೆಲ್ಲ ಅವ್ರು ಬಂದು ಹೇಳಿದ್ರಾ ಅಥವಾ ಅದಕ್ಕೆ ಪ್ರೂಫ್ ಇದೆಯಾ? ಅದಕ್ಕೆ ಅವ್ರು ಏನು ಬೇಕಾರೆ ಹೇಳ್ಬೋದು. ಈಗ ನನ್ನ ಮೇಲೂ ಏನು ಬೇಕಾರೆ ಯಾವ್ದಾರ ಹೆಣ್ಮಗಳು ಹೇಳ್ಬೋದು. ಈಗ ಪೋಸ್ಕೋ ಕೇಸ್ನ ಯಾವ ರೀತಿ ದುರುಪಯೋಗ ಪಡಿಸ್ಕೊಂಡ್ರು, ಆಮೇಲೆ ಐದು ವರ್ಷದ ಹಿಂದೆ ರೇಪ್ ಆಗಿರೋದಕ್ಕೆ ಅದಕ್ಕೆ ಪುರಾವೆಗಳೇನಿದಾವೆ? ನನ್ನ ಪ್ರಕಾರ ತೊಂಬತ್ತಾರು ಗಂಟೆ ಮಾತ್ರ ಅಂತೆ ಉಳಿ ಆ, ಆ, ಏನೋ ಒಂದು ಇದು ಉಳಿಯೋದು, ರೇಪ್ ಆದಂಥ ಇದು ಪುರಾವೆಗಳು. ಮತ್ತು ಆ ಹೆಣ್ಮಗಳಲ್ಲಿ ಏನಾರ ಇತ್ತಂದ್ರೆ ಅದು ಎಂಥದ್ದೇ ಆದ್ರೂ ನೈಂಟಿ ಸಿಕ್ಸ್ ಅವರ್ಸು ಆಯಿತು. ರೇಪ್ ಆದಮೇಲೆ ಇವ್ರು ಬೇರೆಯವ್ರ ಹತ್ರ ಸಂಭೋಗಗಳಾಗಿರಲ್ವಾ, ಅದೆಂಗೆ ಇವನೇ ಮಾಡಿದಾನೆ ಅಂತ ಆಯಿತು. ಇವನು ಆ ಸಿಡಿಗಳು ಮಾಡಿದಾನೋ ಇಲ್ವೋ ಅದು ಕೋರ್ಟಲ್ಲಿ ಇದೆಯಲ್ಲ, ಈ ರೀ ಇಷ್ಟ್ರ ಮಟ್ಟಿಗೆ ಹೀಯಾಳಿಸ್ತೀರಲ್ಲ ಶೆಟ್ರೆ. ಹಾಂ, you are very good, you are being a very good channel ಏನೋ ವೆರಿ ಗುಡ್ ಚಾನಲ್ ಆ್ಯಂಕರು. ನನಗೆ ನಿಮ್ಮಲ್ಲೇ ಖುಷಿ ಇದೆ, we are very proud. ನೀವು ಪಬ್ಲಿಕ್ ಟಿ ವಿ, ಆಮೇಲೆ ನಮ್ಮ ಟಿ ವಿ ನೈನ್ ಕನ್ನಡ, ನಮ್ಮ ಹೆಮ್ಮೆಯ ಟಿ ವಿ ನೈನ್ ಕನ್ನಡ, ಆಮೇಲೆ ಇವರು ಚಂದನ್ ಶರ್ಮಾ ಇರೋ ಚಾನಲ್ಲು. ಸೊ ಈ ಥರ ಒಂದು ನಾಲ್ಕಾರು ಚ ಇದರಲ್ಲಿ. ಆದರೆ ನೀವು ನಿನ್ನೆ ಮಾತಾಡಿದ್ದು ಸರಿನಾ? ನಿನ್ನೆ ನನ್ನ ಪೂರ್ಣಚಂದ್ರ ತೇಜಸ್ವಿ ಸತ್ತಿ, ನಮ್ಮ ಪೂರ್ಣಚಂದ್ರ ತೇಜಸ್ವಿ ಸತ್ತಿ ಇಡೀ ಜಗತ್ತನ್ನೇ ಜಗತ್ತಿಗೇನೆ ಒಂಥರ ಅವರು ಪಾಠವಾಗಿ ಅಥವಾ ಅವರು ಒಂದು ಏನಂತಾರೆ ಇದು ಏನೋ ಆದರ್ಶ ಆಗಿರ್ತಕ್ಕಂಥ ವ್ಯಕ್ತಿ ಬಗ್ಗೆ ಒಂದೇ ಚಾನ್ ಒಂದು ಚಾನಲ್ ಅವರು ಒಂದೇ ಪತ್ರಿಕೆ ಇರೋರು ತೋರಿಸ್ಲಿಲ್ಲ. ನೀವು ನೀವು ಇಷ್ಟರ ಮಟ್ಟಿಗೆ ಮಾತಾಡಬೇಕು. ಸೊ ಶೆಟ್ರೆ, ಇದನ್ನೆಲ್ಲ ಬಿಡಿ, ಆಯ್ತು. ಅವ್ನು ತಪ್ಪು ಮಾಡಿದರೆ ಅನುಭವಿಸ್ತಾನೋ ಇನ್ನೊಂದು ಮತ್ತೊಂದು ಅದೆಲ್ಲ ಕೋರ್ಟಲ್ಲಿ ಇರುತ್ತೆ, ಬರುತ್ತೆ. ಒಂದಲ್ಲ ಒಂದಿನ ಅವ್ನು ನಿರಪರಾಧಿ ಅಂತ ಬಂದಾಗ ಏನು ಮಾಡ್ತೀರಾ? ಇದೇ ಪ್ರಜ್ವಲ್ ರೇವಣ್ಣ ಮುಖ್ಯಮಂತ್ರಿ ಆದರೆ, ಇದೇ ನಿಖಿಲ್ ಕುಮಾರಸ್ವಾಮಿ ಮಂತ್ರಿ ಆದರೆ, ಇನ್ನೊಂದಾದರೆ, ಮಂತ್ರಿಗಳಾದರೆ ಏನು ಮಾಡ್ತೀರಾ ನೀವು? ಸೊ ದಯವಿಟ್ಟು ಆಯ್ತು, ಅವ್ನು ತಪ್ಪು ಮಾಡಿದರೆ ಅನುಭವಿಸ್ತಾನೆ, ಈ ಮಟ್ಟಕ್ಕೆ ಹೀಯಾಳಿಸ್ಬೇಡಿ. ನಾನು ಹೇಳೋದು ಒಂದು. ಆಮೇಲೆ ನೀವು ನೀವು ಅಲ್ಲಿ ಹೇಳ್ತೀರಾ, ಆ ಹೆಣ್ಮಗಳು ಹಿಂಗೆ ಹೇಳಿದ್ರು, ಕೆಲ್ಸದವ್ರು ಹಿಂಗೆ ಬಿಟ್ಟಿರಲಿಲ್ಲ, ಅದೇ ಆಯ್ತು ಅವ್ನು ಮಾಡಿದ್ದೆ, ಅದಕ್ಕೆ ಮಾಡ್ದಂಥವ್ರು ಇದನ್ನು ರಿಲೀಸ್ ಮಾಡ್ದಂಥ ಪುಣ್ಯಾತ್ಮರಿದ್ದಾರಲ್ಲ, ಅವ್ರ ಬಗ್ಗೆ ನೀವು ಹೇಳಿ. ಆಯಿತು, ಇವನೇನೋ ಮಾಡಿದಾನಪ್ಪ, ಹಲ್ಕಟ್ ಕೆಲಸ ಮಾಡಿದಾನ ಇವನು, ಆಯಿತಾ? ಆಮೇಲೆ ಲುಚ್ಚ ಕೆಲಸ ಮಾಡಿದಾನ ಇವನು. ಪ್ರದೀಪ್ ಈಶ್ವರ್ ಅವ್ರು ಹೇಳ್ತಾರಲ್ಲ, ಏನೋ ಆ ಥರ ಯಾವುದು ನಮ್ಮ ಪ್ರತಾಪ್ ಸಿಂಹನ್ಗೆ ಲಫಂಗ ಅಂತ, ಆಯಿತು ಲಫಂಗದ ಕೆಲಸನೇ ಮಾಡಿದಾನೆ ಇವನು. ನಾವು ಸಮಾಜದಲ್ಲಿ ಇರೋದಕ್ಕೆ ಯೋಗ್ಯ, ಅಸಹ್ಯ ಎಲ್ಲ ಸರಿ. ಆ ಸಿ ಡಿ ಹಂಚಿದ್ರಲ್ಲ ಅವ್ರ ಬಗ್ಗೆ, ಅವರು ಯಾರು ರಾಜಕೀಯದ ಏನವರು ಉಮೇಶ್ ರೆಡ್ಡಿಗಳ, Umesh Reddy plus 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 ಅವರು. ಸೊ ಆ ಹೆಣ್ಮಕ್ಳದು ಬರುತ್ತೆ, ಅವ್ರ ಮನೆ ಹೆಣ್ಮಕ್ಳದು ಬರುತ್ತೆ, ಯಾರ್ಯಾರು ಇವನು ಇದು ಮಾಡಿದಾರೆ ಷಡ್ಯಂತ್ರ ಅವರ ಹೆಣ್ಮಕ್ಳದು ಬರುತ್ತೆ. ಆದರೆ ಶೆಟ್ರೆ, ನಾನು ಹೇಳೋದು ಇಷ್ಟೇ, ನೀವು ಯಾವ ನೀವು ಅಂತಲ್ಲ, ನೀವು ಆಹಾ ಅವನು ಆ ಪವರ್ ಟಿ ವಿ ಅವನು ಆಹಾ ರಮಾಕಾಂತು, ಆ ಲೈನಿಗೆ ನೀವು ಹೋಗ್ಬೇಡಿ ದಯವಿಟ್ಟು. ಇರೋದ್ರಲ್ಲಿ ಒಳ್ಳೆಯವ್ರಿದ್ದೀರಾ, ಇರೋದ್ರಲ್ಲಿ ತಕ್ಕ ಮಟ್ಟಿಗೆ ಸತ್ಯಾಸತ್ಯತೆಗಳನ್ನ ತೋರಿಸ್ತಾ ಇದ್ದೀರಾ ಶೆಟ್ರೆ. ಸೊ ನಾವು ನೋಡಿದಂಥ ಶೆಟ್ರು ಶೆಟ್ರಾಗಿರಿ. ನಾನು ಪ್ರಜ್ವಲ್ ರೇವಣ್ಣನ ಹೇಳಿದ್ರಿ ಅಂತ ಹೇಳ್ತಾ ಇಲ್ಲ ನಾನು. ಆಯ್ತು, ಈಗ ಅವ್ನು ಹೇಳಿದಾನೆ, ಅವ್ನು ಕೋರ್ಟಲ್ಲಿದೆ, ಎಲ್ಲ ಆಗುತ್ತೆ ರೀ. ನೀವು ಯಾಕೆ ಅದನ್ನ ಆಮೇಲೆ ಇನ್ನೊಂದು ಪ್ರತ್ಯಕ್ಷವಾಗಿ ನೋಡಿದ್ರು ಪ್ರಮಾಣಿಸಿ ನೋಡು ಅಂತ ಇದೆ ಶೆಟ್ರೆ. ಅಲ್ಲೇನಾಗಿದೆಯೋ ಏನೋ ಇನ್ನೊಂದು ಮತ್ತೊಂದು ಆಯ್ತು, ಇದೇ ಕೇಸಿಗೆ ಸಂಬಂಧಪಟ್ಟಂತೆ ಇನ್ನೂ ಒಂದೇ ಇವರು ಈ ಸಿ ಡಿ ಎಲ್ಲ ರಿಲೀಸ್ ಮಾಡಿದವ್ರನ್ನ ಎಸ್ ಐ ಟಿ ಮಾಡ್ತಾರೆ, ಅವ್ರನ್ನ ತನಿಖೆ ಮಾಡಲ್ಲ, ಅವ್ರಿಗೆ ಸುಪ್ರೀಂ ಕೋರ್ಟಲ್ಲಿ ಹೋಗಿ ಬೇಲ್ ಮಾಡಿಸ್ಕೊ ಬರ್ತಾರೆ. ಅದೇ ನಮ್ಮ ಯಾರು ಭವಾನಿ ರೇವಣ್ಣ ಇವ್ರುಗಳಿಗೆ ಇಲ್ಲ. ಅಲ್ಲಿಗೆ ನೀವು ಅದ್ರ ಬಗ್ಗೆನೂ ಮಾತಾಡ್ರಿ ಶೆಟ್ರೆ. ಸೊ ಬಿದ್ದಾಗ ಆಳ್ ಆಳ್ಗೊಂದು ಕಲ್ಲು ಅಂತ ಹೊಡೆಯೋದಲ್ಲ, ಎಲ್ಲವೂ ಬರುತ್ತೆ. ಮೇಲೊಬ್ಬ ಇದ್ದಾನೆ, ನಾನು ನಿನಗೆ ಮೋಸ ಮಾಡ್ಬೋದು, ನನ್ನ ಹೆಂಡ್ತಿಗೆ ಮಾಡ್ಬೋದು, ಮಗಂಗೆ ಮಾಡ್ಬೋದು, ಎಲ್ಲ ದ್ರೋಹ ಮಾಡ್ಬೋದು, ಭ್ರಷ್ಟಾಚಾರ ಮಾಡ್ಬೋದು, ಇನ್ನೊಂದು ಮಾಡ್ಬೋದು. ಮೇಲ್ಗಡೆ ಇರೋನ್ಗೆ ಅದೇ ರೀತಿ ಯಾವನ್ ಮಾಡಿದಾನೆ ಅವಳ ಹೆಂಡ್ತಿ ಮಕ್ಳು ಎಲ್ಲರದು ಬ ಎಲ್ಲರದು ಇದೇ ರೀತಿ ಬೆತ್ತಲೆಗಳು ಎಲ್ಲ ಸಿಡಿಗಳು ಬರುತ್ತೆ. ಸೊ ಇದೇ ರಾಜಣ್ಣ ಏನೇನು ಟೀಕೆ ಮಾಡಿದ್ದ ನಮ್ಮ ದೇವೇಗೌಡರ ಕುಟುಂಬಕ್ಕೆ, ಈಗ ಪಾಪ ರಾಜಣ್ಣ ಅವರು ಹನಿ ಟ್ರ್ಯಾಪ್ ವೀರ ಆಗಿದ್ದಾರೆ. ಹನಿ ಟ್ರ್ಯಾಪ್ ವೀರರು ಯಾರು ಮಾಡಿದ್ರು ಅನ್ನೋದನ್ನು ಅವರು ಹೇಳಿದ್ರು. ಸೊ ಈ ರೀತಿ ಎಲ್ಲ ಇದೆ ಶೆಟ್ರೆ, ದಯವಿಟ್ಟು ನೀವು ಒಂದು ಮಟ್ಟದಲ್ಲಿರಿ, ಆ ಮಟ್ಟಕ್ಕಿಂತ ಕೆಳಗೆ ಇಳಿಬೇಡಿ. ನನಗೆ ನಿಮ್ಮ ಅನುಭವ ಆಗಿರೋಷ್ಟು ವಯಸ್ಸು.
ಶೆಟ್ರೆ ಆಯಿತು ಶೆಟ್ರೆ, ನನ್ನ ಪ್ರಜ್ವಲ್ ರೇವಣ್ಣ ಅಯೋಗ್ಯ ಅಸಹ್ಯ ಎಲ್ಲನೂ ಮಾಡಿದ್ದಾನೆ, ಆಯ್ತಪ್ಪ ಒಪ್ಕೊಳ್ಳೋಣ. ಫಾರ್ ಆರ್ಗ್ಯುಮೆಂಟ್ ಸೇಕ್ ನನಗೇನು ಇದಿಲ್ಲ, ಯಾಕೆಂದ್ರೆ ನಾವೆಲ್ಲ ನೋಡಿದ್ದೀವಿ. ಅದರಲ್ಲಿ ಅವನ್ನೆಲ್ಲ ಕುರುಹುಗಳಿಲ್ಲ, ಷಡ್ಯಂತ್ರದಿಂದ ಆಗಿರ್ಬೋದು ಆಗಿಲ್ದನೂ ಇರ್ಬೋದು. ಸೋಕಾಲ್ಡ್ ಕೊಲೆ ಆರೋಪಿ ದರ್ಶನ್ದು ಪ್ರತಿಯೊಂದು ಇತ್ತು ಬಿಟ್ರಲ್ಲ, ಅದ್ರ ಬಗ್ಗೆ ಮಾತಾಡಿ ಶೆಟ್ರೆ. ಶೆಟ್ರೆ ಅದು ಹೋಗಲಿ ಆಯಿತು. ಅದಾದ ನಂತರದಲ್ಲಿ ಯಾವುದಪ್ಪ ಅದು ಹದಿನಾಲ್ಕು ಸೈಟು, ಅವನು ರಾಜಕೀಯ ಉಮೇಶ್ ರೆಡ್ಡಿ ಸರಿ, ಸಿದ್ದರಾಮಯ್ಯ ಅವರೇನು ಹಾಂ ಭ್ರಷ್ಟಾಚಾರದ ಉಮೇಶ್ ರೆಡ್ಡಿನಾ, ಅದ್ರ ಬಗ್ಗೆ ಮಾತಾಡಿ. ಸೊ ಎಲ್ಲವೂ ಚರ್ಚೆ ಆಗಬೇಕು. ಸೊ ಹಾಗಾಗಿ ಉಮೇಶ್ ರೆಡ್ಡಿ ಅದು ಇದು ಬಿಟ್ಬಿಡಿ, ಅವ್ರವ್ರು ಮಾಡಿದವ್ರು ಅನುಭವಿಸ್ತಾರೆ, ನ್ಯಾಯ ಕಟ್ಲೆಗಳು ಎಲ್ಲವೂ ಇದೆ. ಸೊ ಹಾಗಾಗಿ ಶೆಟ್ರೆ ದಯವಿಟ್ಟು ರಿಪಬ್ಲಿಕ್ ಟಿ ವಿ ಶೆಟ್ರೆ, ನಿಮಗೆ ನಾನು ಹೇಳೋದು, ನಾವು ನಾವು ಮಾಡಿದರೆ ನಾವು ಅನುಭವಿಸ್ತೀವಿ. ಲಾಸ್ಟ್ ಮೇಲ್ಗಡೆ ಇರೋನ್ ಕೈಲಿ ತಪ್ಪಿಸ್ಕೊಳಕ್ಕಾಗೋದೇ ಇಲ್ಲ. ಈಗ ಸಿದ್ದರಾಮಯ್ಯ ಅವ್ರಿಗೆ ಜನಗಳ ಶಾಪದಿಂದ ಬಚ್ಚಲು ಮನೆಯಲ್ಲಿ ಕಾಲು ಮುರಿದೋಗಿದೆ ಅಂದರೆ ಇಟ್ಸ್ ಅಂತ್ಯ ಆಯಿತಾ, ಎಲ್ಲದಕ್ಕೂ ಇರುತ್ತೆ. ಆಯ್ತಪ್ಪ ಇವನು ತುಂಬಾ ತಪ್ಪು ಮಾಡಿದ್ದಾನೆ, ಎಲ್ ಆಯ್ತು ರೀ ಕೋರ್ಟಲ್ಲಿ ಇದ್ದಾನೆ ಎಂಟು ತಿಂಗಳಿಂದನೋ ಒಂಬತ್ತು ತಿಂಗಳಿಂದನೋ ಸರಿ, ಕೊಲೆ ಆರೋಪಿನ ಹೆಂಗೆ ನಿಮ್ಮನಂದೇನು ಪ್ರಯೋಜನ? ಹದಿನೇಳು ಜನ ಸಂವಿಧಾನ ಕೊಟ್ಟಿದ್ದಾರಲ್ಲ, ಅದ್ರ ಲೂಪ್ ಹೋಲ್ಸ್ಗಳು ಐದು ವರ್ಷದ ಹಿಂದೆ ರೇಪ್ ಆಗಿತ್ತು, ಅದು ಕುರು ಎಲ್ಲಿ ಹುಡುಕ್ ತೋರಿಸ್ರಿ. ಆಯಿತು ಶೆಟ್ರೆ, ದಯವಿಟ್ಟು ಶೆಟ್ರೆ ಪೂರ್ಣಚಂದ್ರ ತೇಜಸ್ವಿ ಮರೆಯಾದ ನನ್ನ ಪೂರ್ಣಚಂದ್ರ ಅಂತ ಮಾಡಿ. ಅಟ್ಲೀಸ್ಟು ನಿಮ್ಮ ಮಿನಿಮಮ್ ನೈತಿಕತೆ ಏನಾರ ಇದ್ದರೆ, ಯಾವ ಮಾಧ್ಯಮದಲ್ಲೂ ಇಲ್ಲ, ಯಾವ ಪೇಪರ್ ಮೀಡಿಯಾದಲ್ಲೂ ಇಲ್ಲ, ಅಟ್ಲೀಸ್ಟು ರೇಡಿಯೋಗಳು, ಅಟ್ಲೀಸ್ಟ್ ಯೂಟ್ಯೂಬರ್ಸು ಎಲ್ಲೋ ನನ್ನಂಥವ್ರು ಇನ್ನೊಬ್ಬರು, ಹಾಂ ನೀವು ಮಾಡಲಿ ಬಿಡಲಿ, ಪೂರ್ಣಚಂದ್ರ ಪೂರ್ಣವಾಗಿ ಯಾವಾಗಲೂ ಚಂದ್ರವಾಗಿರ್ತಾರೆ. ಇವತ್ತಿಗೂ ಅವ್ರ ಕಾಲ್ಧೂಳಿಗೂ ಈಗಿರೋ ಸಾಹಿತಿಗಳು ಹತ್ರಕ್ಕೂ ಬರೋಕ್ಕಾಗಲ್ಲ, ಅವ್ರ ಥರ ಬರೆಯೋಕ್ಕಾಗಲ್ಲ. ಬರ್ದು ಇಟ್ಕೊಬಿಡಿ ಆಯಿತಾ. ಅಂಥವ್ರನ್ನ ನೀವು ನೆಗ್ಲೆಕ್ಟ್ ಮಾಡಿದ್ದೀರಾ ಅಂದರೆ ಇನ್ಯಾವುದೋ ಇದು. ಆಯ್ತಪ್ಪ, ದೊಡ್ಡ ನಮಸ್ಕಾರ, ಸಾಷ್ಟಾಂಗ ನಮಸ್ಕಾರ ಶೆಟ್ರೆ, ನಮಸ್ಕಾರ.